ಮಹಾಗಠಬಂಧನ್ ಉಡಿಸ್ ಮಾಡಿದ ಕಮಲಪಾಳಯ, ಎನ್‌ಡಿಎ ಗೆಲುವಿನ ಹಿಂದಿದೆ ಕ್ಯಾಂಪೇನ್ ಕಮಾಲ್. ಬಿಹಾರ ಗದ್ದುಗೆ ಏರೋದಕ್ಕೆ ಸಜ್ಜಾದ ಎನ್‌ಡಿಎ ಕೂಟ. ಬಿಹಾರ ವಿಧಾನಸಭಾ ಚುನಾವಣೆ ದೇಶದ ಚಿತ್ತವೇ ತನ್ನತ್ತ ಸೆಳೆದ ಎಲೆಕ್ಷನ್ ಇದು. ಇಂದು ಫಲಿತಾಂಶ ಹೊರಬೀಳುತ್ತಿದ್ದು ಕಮಲ ಪಾಳಯ ಗೆದ್ದು ಬೀಗಲಿದೆ. ಇನ್ನೂರ ನಲವತ್ಮೂರು ಬಲ ಹೊಂದಿರುವ ಬಿಹಾರ ವಿಧಾನಸಭೆಗೆ ಬೇಕಿರುವುದು ನೂರ ಇಪ್ಪತ್ತೆರಡರ ಮ್ಯಾಜಿಕ್ ನಂಬರ್. ನೂರ ಇಪ್ಪತ್ತೆರಡು ಮೆಜಾರಿಟಿ ಬಂದ್ರೆ ಕ್ಲೀನ್ ಆಗಿ ಸರ್ಕಾರ ಫಾರ್ಮ್ ಆಗುತ್ತೆ. ಈಗಾಗಲೇ ಮ್ಯಾಜಿಕ್ ನಂಬರ್ ದಾಟಿ ಗೆಲುವಿನ ನಾಗಲೋಟ ಬೀರಿದೆ ಎನ್‌ಡಿಎ ಕೂಟ. ಹೌದು, ಈಗಿರುವ ಅಂಕಿ ಅಂಶಗಳ ಪ್ರಕಾರ ಎನ್‌ಡಿಎ ಮೈತ್ರಿಕೂಟ ವಿಜಯ ಪತಾಕೆ ಹಾರಿಸೋದು ಕನ್ಫರ್ಮ್. ಈಗಾಗಲೇ ಎನ್‌ಡಿಎ ಮೈತ್ರಿಕೂಟ ಇನ್ನೂರಕ್ಕೂ ಅಧಿಕ ಕ್ಷೇತ್ರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಆ ಮೂಲಕ ಗೆಲುವನ್ನ ಸಂಭ್ರಮಿಸಿಕೊಳ್ತಿದೆ. ನೂರ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿಕೊಂಡ್ರೆ ಆ ಪಕ್ಷ ಆಡಳಿತಕ್ಕೆ ಬರುತ್ತೆ. ಇಲ್ಲಿ ಇನ್ನೊಂದು ಅಂಶವನ್ನು ಕೂಡ ಗಮನದಲ್ಲಿಟ್ಕೊಳ್ಬೇಕು. ಅದೇನೆಂದ್ರೆ ಕೇವಲ ಬಿಜೆಪಿಯೇ ತೊಂಬತ್ತಕ್ಕೂ ಅಧಿಕ ಕ್ಷೇತ್ರದಲ್ಲಿ ಜಯ ಸಾಧಿಸುವ ಎಲ್ಲ ಲಕ್ಷಣಗಳಿದೆ. ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಯು ಎಂಬತ್ತು ಕ್ಷೇತ್ರದಲ್ಲಿ, ಎಲ್ಜೆಪಿ ಇಪ್ಪತ್ತೆರಡು ಕ್ಷೇತ್ರದಲ್ಲಿ ಹಾಗೂ ಇತರರು ಒಂಬತ್ತು ಮಂದಿ ಜಯದ ಹಾದಿಯಲ್ಲಿದ್ದಾರೆ. ಇನ್ನು ಮಹಾಗಠಬಂಧನ್ನಲ್ಲಿ ಆರ್ಜೆಡಿ, ಕಾಂಗ್ರೆಸ್ ಹಾಗೂ ಇತರ ಪಕ್ಷಗಳು ಒಗ್ಗಟ್ಟಾಗಿದೆ. ಆದರೆ ಬಿಹಾರದಲ್ಲಿ ಮಹಾಗಠಬಂಧನ್ಗೆ ಬಿಜೆಪಿ ಸರಿಯಾದ ಏಟನ್ನೇ ಕೊಟ್ಟಿದೆ. ಮೋದಿ ಅಲೆಗೆ ಮಹಾಗಠಬಂಧನ್ ಪುಡಿ ಪುಡಿಯಾಗಿದೆ. ಚುನಾವಣಾ ಚಾಣಕ್ಯ ಅಮಿತ್ ಶಾ ಭವಿಷ್ಯ ಮತ್ತೆ ನಿಜವಾಗಿದ್ದು ಬಿಹಾರ ಗದ್ದುಗೆ ಈಸಿಯಾಗಿ ಕಮಲ ತೆಕ್ಕೆಗೆ ಸೇರೋದು ಗ್ಯಾರಂಟಿಯಾಗಿದೆ. ಕಮಲಕೂಟದ ಮಾಸ್ಟರ್ ಮೈಂಡ್ ಅಮಿತ್ ಶಾ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲಿ ನೂರ ಅರವತ್ತು ಸ್ಥಾನಗಳನ್ನು ನಾವು ಗೆಲ್ಲಬಹುದು, ಅತ್ಯುತ್ತಮ ಪ್ರದರ್ಶನ ನೀಡಿದರೆ ಎನ್‌ಡಿಎ ಸ್ಥಾನಗಳು ನೂರ ಎಂಬತ್ತಕ್ಕೂ ಹೋಗಬಹುದು ಎಂದು ಭವಿಷ್ಯ ನುಡಿದಿದ್ರು. ಆ ಭವಿಷ್ಯ ನಿಜವಾಗಿದೆ. ಬರೋಬ್ಬರಿ ಇನ್ನೂರಕ್ಕೂ ಅಧಿಕ ಕ್ಷೇತ್ರದಲ್ಲಿ ಎನ್‌ಡಿಎ ಗೆಲ್ಲುವತ್ತ ಹೆಜ್ಜೆ ಇಟ್ಟಿದೆ. ಬಿಹಾರ ಚುನಾವಣೆ ಫಲಿತಾಂಶ ಇನ್ನೇನು ಮುಕ್ತಾಯ ಹಂತಕ್ಕೆ ಬರುತ್ತಿದೆ. ಎನ್‌ಡಿಎ ಇನ್ನೂರಕ್ಕೂ ಅಧಿಕ ಸ್ಥಾನದಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಸರ್ಕಾರ ರಚಿಸುವ ಉತ್ಸಾಹದಲ್ಲಿದೆ. ಇನ್ನು ಬಿಹಾರದಲ್ಲಿ ಅತಿದೊಡ್ಡ ಪಕ್ಷವಾಗಿ ಬಿಜೆಪಿ ಹೊರಹೊಮ್ಮಿದೆ.
ಬಿಹಾರದ ಗದ್ದುಗೆ ಏರಲು ಸಜ್ಜಾಗಿರುವ ಎನ್‌ಡಿಎ ಕೂಟಕ್ಕೆ ಇಷ್ಟೊಂದು ಜನಬೆಂಬಲ ಸಿಕ್ಕಿದ್ದು ಹೇಗೆ ಅನ್ನುವುದನ್ನು ಕೂಡ ಮೆಲುಕು ಹಾಕಬೇಕು. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆಯಾಗಿತ್ತು. ಹಿನ್ನಡೆಯಾಗಿದ್ರೂ ಅಧಿಕಾರಕ್ಕೆ ಏರಲು ಕಾರಣವಾಗಿದ್ದು ಬಿಹಾರದಲ್ಲಿ ಎನ್‌ಡಿಎಗೆ ನೀಡಿದ ಬಹುಮತ. ಒಟ್ಟು ನಲವತ್ತು ಕ್ಷೇತ್ರಗಳ ಪೈಕಿ ಮೂವತ್ತು ಕ್ಷೇತ್ರಗಳಲ್ಲಿ ಎನ್‌ಡಿಎ ಜಯಗಳಿಸಿತ್ತು. ಬಿಜೆಪಿ ಹನ್ನೆರಡು, ಜೆಡಿಯು ಹನ್ನೆರಡು, ಎಲ್ಜೆಪಿ ಐದು, ಹಿಂದೂಸ್ತಾನಿ ಅವಾಮಿ ಮೋರ್ಚಾ ಒಂದು ಸ್ಥಾನಗಳನ್ನು ಗೆದ್ದುಕೊಂಡಿತ್ತು. ಹೀಗಾಗಿ ಕೇಂದ್ರ ಸರ್ಕಾರದಲ್ಲಿ ಎನ್‌ಡಿಎ ಸರ್ಕಾರ ರಚನೆಯಾಗೋದಕ್ಕೆ ಬಿಹಾರದ ಎನ್‌ಡಿಎ ಪಾತ್ರ ಬಹುಮುಖ್ಯವಾಗಿತ್ತು. ಜೆಡಿಯು ನಾಯಕ ನಿತೀಶ್ ಕುಮಾರ್, ಬಿಜೆಪಿಯ ಸಾಮ್ರಾಟ್ ಚೌಧರಿ, ವಿಜಯ್ ಕುಮಾರ್ ಸಿನ್ಹಾ, ಲೋಕ್ ಜನತಾ ಶಕ್ತಿಯ ಚಿರಾಗ್ ಪಾಸ್ವಾನ್ ಸೇರಿದಂತೆ ಹಲವು ನಾಯಕರು ಈ ಬಾರಿ ಗೆದ್ದು ಬೀಗಲು ಸತತ ಪ್ರಯತ್ನ ನಡೆಸಿದ್ರು. ಚುನಾವಣಾ ದಿನಾಂಕ ಘೋಷಣೆಯಾದ ನಂತರ ಯಾವ ಭಾಗಕ್ಕೆ ಯಾರು ಪ್ರಚಾರಕ್ಕೆ ತೆರಳಬೇಕು, ಸ್ಟಾರ್ ಪ್ರಚಾರಕರ ಪಟ್ಟಿಯನ್ನು ತಯಾರಿಸಿತ್ತು. ಹಿಂದಿ ಬೆಲ್ಟ್ ಆಗಿರುವ ಕಾರಣ ಬಿಜೆಪಿ ಆಡಳಿತ ಇರುವ ಮುಖ್ಯಮಂತ್ರಿಗಳನ್ನ ಪ್ರಚಾರಕ್ಕೆ ಇಳಿಸಿತ್ತು. ಅದರಲ್ಲೂ ಮುಖ್ಯವಾಗಿ ಯಾದವ ಸಮಾಜದವರು ಆರ್ಜೆಡಿ ಮತದಾರರು. ಹೀಗಾಗಿ ಈ ಮತದಾರರನ್ನ ಸೆಳೆಯಲು ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರನ್ನ ಪ್ರಚಾರಕ್ಕೆ ಇಳಿಸಿತ್ತು. ಬಿಹಾರದಲ್ಲಿ ಬಿಜೆಪಿ ಒಟ್ಟು ಐನೂರ ಅರವತ್ತೈದು ರ್ಯಾಲಿ ಮಾಡಿತ್ತು. ಪ್ರಧಾನಿ ಮೋದಿ ಹದಿನಾಲ್ಕು ಸಮಾವೇಶ ಮತ್ತು ಒಂದು ರೋಡ್ ಶೋ ಮಾಡುವ ಮೂಲಕ ನೂರ ಹದಿನೈದು ಕ್ಷೇತ್ರ ಕವರ್ ಮಾಡಿದ್ರು. ಅಮಿತ್ ಶಾ ಮೂವತ್ತಾರು ಕಾರ್ಯಕ್ರಮ ಮಾಡಿ ನೂರ ಅರವತ್ತಕ್ಕೂ ಹೆಚ್ಚು ಕ್ಷೇತ್ರದಲ್ಲಿ ಪ್ರಚಾರ ನಡೆಸಿದ್ರು. ಭೋಜ್ಪುರಿ ನಟ ಪವನ್ ಸಿಂಗ್, ಮನೋಜ್ ತಿವಾರಿ ತಮ್ಮ ಹೆಸರಿನಿಂದಲೇ ಜನಾಕರ್ಷಣೆ ಮಾಡುವ ಸಾಮರ್ಥ್ಯ ಹೊಂದಿದ್ರು. ಇವರನ್ನ ಯಶಸ್ವಿಯಾಗಿ ಬಳಸಿ ಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿ ಬೆಳೆಯನ್ನೇ ತೆಗೆದಿದೆ. ಆ ಮೂಲಕ ಮಹಾಗಠಬಂಧನ್ ಉಡಿಸ್ ಮಾಡಲು ಪಕ್ಕಾ ಪ್ಲಾನ್ ಮಾಡಿಯೇ ಕಣಕ್ಕೆ ಇಳಿದಿತ್ತು.